ಕಬ್ಬಿಗೆ ಬೆಂಬಲ ಬೆಲೆಗೆ ಆಗ್ರಹಿಸಿ ರೈತರಿಂದ ಹೋರಾಟ ಮುಂದುವರಿತಾ ಇದೆ. ರೈತರ ಜೊತೆಗಿನ HK Patil ಸಂಧಾನ ಸಭೆ ವಿಫಲ ಆಗಿದೆ. ಲೇಟೆಸ್ಟ್ ಅಪ್ಡೇಟ್ಸ್ ನಮಗೆ ಸಿಗ್ತಾ ಇರುವಂಥದ್ದು. ಸಂಜೆ ರೈತರ ಜೊತೆ ಸಂಧಾನ ಸಭೆ ನಡೆಸೋದಕ್ಕೆ ಸಚಿವ HK Patil ಬೆಳಗಾವಿಯ ಹೋರಾಟಗಾರರ ಜೊತೆ ಸಭೆಯನ್ನು ನಡೆಸಿದರು. ಮೂಡಲಗಿಯ ಗುರ್ಲಾಪುರ ಕ್ರಾಸ್ ಬಳಿ ಸಂಧಾನ ಸಭೆ ನಡೆಯಿತು. ರೈತರ ಬೇಡಿಕೆ ಈಡೇರಿಕೆಗೆ ಸಮಯ ಕೇಳಿದ್ದಾರೆ ಸಚಿವರು. ನಾಳೆ ಸಂಜೆವರೆಗೆ ರೈತರಿಂದ ರಾಜ್ಯ ಸರ್ಕಾರಕ್ಕೆ ಟೈಮ್ ಕೊಟ್ಟಿದ್ದಾರೆ, ಡೆಡ್ಲೈನ್ ಅನ್ನು ಕೊಟ್ಟಿದ್ದಾರೆ. ನಾವು ಸಿ ಎಂ ಸಿದ್ದರಾಮಯ್ಯರನ್ನ ಸಭೆ ಕರೆಯೋದಕ್ಕಾಗೋದಿಲ್ಲ, ನೀವೇ ಸಿ ಎಂ ಜೊತೆ ಮಾತುಕತೆ ನಡೆಸಿ ನಿರ್ಧಾರ ಪ್ರಕಟ ಮಾಡಿ. ನಾಳೆ ಸಂಜೆಯೊಳಗೆ ಸರ್ಕಾರ ತಮ್ಮ ನಿಲುವನ್ನು ಪ್ರಕಟಿಸಲಿ. ಸರ್ಕಾರದ ನಿರ್ಧಾರ ಇಷ್ಟ ಆದರೆ, ಸಮಾಧಾನ ಆದರೆ ಪ್ರತಿಭಟನೆ ಕೈ ಬಿಡ್ತೀವಿ, ಇಲ್ಲದೇ ಇದ್ದರೆ ನವೆಂಬರ್ ಏಳಕ್ಕೆ ರಾಷ್ಟ್ರೀಯ ಹೆದ್ದಾರಿ ಬಂದ್ ಮಾಡೋದಂತೂ ಖಚಿತ. ಸಿ ಎಂ ಸಿದ್ದರಾಮಯ್ಯರ ಸಭೆಗೆ ನಾವು ಬರೋದೇ ಇಲ್ಲ. ನಾಳಿನ ಕ್ಯಾಬಿನೆಟ್ ಸಭೆ ಒಂದು, ಸರ್ಕಾರ ತನ್ನ ನಿರ್ಧಾರ ಪ್ರಕಟಿಸಲಿ ಅಂತ ಸಚಿವರು ಕೂಡ ಹೇಳಿದ್ದಾರೆ. ಕಬ್ಬಿನ ಬೆಂಬಲ ಬೆಲೆಗೆ ಇಡೀ ಉತ್ತರ ಕರ್ನಾಟಕ ಭಾಗದಲ್ಲಿ ಮೂರೂ ಜಿಲ್ಲೆಗಳ ರೈತರು, ಮೂವತ್ತೊಂದು ತಾಲೂಕುಗಳ ರೈತರು ಇವತ್ತು ನಡೆದಂತಹ ಒಂದು ಸಭೆ, ಸಂಧಾನ ಸಭೆ ಫೇಲ್ಯೂರ್ ಆಗಿದೆ. ಮೂಡಲಗಿ ಹತ್ರ ಗುರ್ಲಾಪುರ ಕ್ರಾಸ್ ಏನು ನಿನ್ನೆ ಮತ್ತು ಮೊನ್ನೆ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಕಳೆದ ಏಳು ದಿನಗಳಿಂದನೂ ಕೂಡ ರೈತರ ಕಿಚ್ಚು, ಕಬ್ಬು ಬೆಳೆಗಾರರ ಕಿಚ್ಚು, ರಾಜ್ಯದಲ್ಲಿ ಹಚ್ಚಿರುವಂತಹ ಈ ಒಂದು ಹೋರಾಟದ ಕಾವು ದೊಡ್ಡ ಮಟ್ಟದಲ್ಲಿ ಇವತ್ತಿನ ಸರ್ಕಾರದ ಪ್ರತಿನಿಧಿಯಾಗಿ HK Patil ಸಂಧಾನ ಸಭೆಗೆ ಹೋಗಿದ್ದಾರೆ. ದೃಶ್ಯದಲ್ಲಿ ನೋಡ್ತಾ ಇದ್ದೀರಿ, ರೈತ ಮುಖಂಡರ ಜೊತೆ ಮಾತನಾಡ್ತಾ ಇದ್ದಾರೆ. ಆದರೆ ರೈತ ಮುಖಂಡರ ಈ ಸಭೆ ಜೊತೆಗಿನ ಈ ಸಭೆ ವಿಫಲ ಆಗಿದೆ. ಸರ್ಕಾರ ನಾಳೆ ಸಂಜೆ ತನ್ನ ನಿರ್ಧಾರವನ್ನು ಪ್ರಕಟಿಸಬೇಕು, ಸಮಯ ಬೇಕು ಅನ್ನುವಂತಹ ಸಮಯವನ್ನು ಕೇಳಿದ್ದಾರೆ.
ಸಾಹೇಬ್ರು ಏನಂದ್ ಬಿಟ್ರು, ಏ ಇಲ್ಲ ಅಧ್ಯಕ್ಷರ, ಅವ್ರು ಏನ್ ಮಾಡ್ರು ಕಾರ್ಖಾನೆ ಅವ್ರು ಒಂದ್ ರೂಪಾಯಿ ಏರಾಕ್ತಾ ಇರಿಲ್ಲ, ಏನ್ ಮಾಡಕ್ ಬರ್ತೈತಿ ಅಂತಂದ್ರಿ ಸಾಹೇಬ್ರು. ಯಾಕಂದ್ರೆ ಕಾರ್ಖಾನೆ ಅವ್ರ ಜೊತೆ ಮಗ ಮೂರ್ ಸಾವಿರದ ಎರಡ್ನೂರ್ ಘೋಷಣೆ ಆಗೈತಿ ಅಂದ್ರೆ ಅದು ಬಿಜಾಪುರ ಸುಮಾರು ಉತ್ತರ ಕರ್ನಾಟಕದ ಅನ್ವಯ ಆಕತಿ, ಅವ್ರಿಗೆಲ್ಲ ಬಹಳ ತೊಂದರೆ ಆಗತೈತಿ. ಅಧ್ಯಕ್ಷರ ನನಗೆ ಸಾಲ ಮಾಡಿದ್ರು ನಾವ, ನೀವು ಸರ್ಕಾರದಿಂದ ಬಾಳ ಅಂತಂದ್ರ ಐವತ್ ಸಾವಿರ ಕೊಟ್ರಿ ಎಕರೆಕ. ನಾವ್ ಬೇರೆ ಕಡೆ ಪರಿಸ್ಥಿತಿ ಯಾಕಂದ್ರ ಮತ್ತ ಮದ್ವಿ ಮಾಡ್ಬೇಕು, ಮನ್ಯಾಗ ಮಕ್ಕಳ ಮರಿ ಕುಟುಂಬ ಸಾಗ್ಲಿಕ್ಕೆ ಇವೆಲ್ಲ ಆಗೈತ್ರಿ. ಏ ತಡ್ರಿ, ಇಷ್ಟೆಲ್ಲಾ ಕಷ್ಟ ಐತಿ. ಇದ ಇವೆಲ್ಲ ಅದಾವ.